Hi hello friends, welcome to my channel. Kaveri Kannada medium ಧಾರಾವಾಹಿಯಲ್ಲಿ ಇಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಹೇಳಿ ನೋಡ್ಕೊಂಡು ಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಸಂಚಿಕೆ ಶುರುವಿನಲ್ಲಿ ಈ ಕಡೆ ನೇತ್ರ ಮತ್ತು ರವಿ ಇಬ್ಬರು ಕೂಡ ಮಾತಾಡ್ತಾ ಇರ್ತಾರೆ. ನೀವು ದುಡ್ಡನ್ನು ಒಂದನ್ನು ಕೊಟ್ಟಿರೋದು ಬಿಟ್ಟರೆ ನಮಗೆ ಏನು ಕೊಟ್ಟಿದ್ದೀರಾ? ಪ್ರೀತಿ, ಈ ಮಗುಗೆ ತಂದೆ ಅನ್ನೋ ಪ್ರೀತಿ ಕೊಟ್ಟಿದ್ದೀರಾ? ಈ ಮನ್ ಈ ಭೂಮಿ ಮೇಲೆ ನಮಗೆ ಬದುಕೋದಿಕ್ಕೆ ಏನು ಅರ್ಹತೆ ಇದೆ? ಒಂದು ನೀವು ನನ್ನ ಗಂಡ ಅನ್ನೋ ಒಂದು ಹೆಸರನ್ನ ಕೊಟ್ಟಿಲ್ಲ ಅಂತ ಹೇಳಿ ನೇತ್ರ ಹೇಳ್ತಾ ಇರ್ತಾಳೆ. ಹಾಗೆಯೇ ಯಾಕೆ ಈ ರೀತಿ ಎಲ್ಲ ಮಾತಾಡ್ತಾ ಇದೆಯಾ? ಹೌದು, ಈ ಮಗು ನಮ್ಮ ಹೊಟ್ಟೆಯಲ್ಲಿ ಹುಟ್ಟಿ ಇರೋದಕ್ಕೆ ಆ ಮಗು ಪಾಪ ಮಾಡಿದೆಯಾ? ನೀವು ಮಾಡಿರೋ ತಪ್ಪಿಗೆ ಈ ಮಗು ಶಿಕ್ಷೆನ ಅನುಭವಿಸ್ತಾ ಇದೆ. ಸ್ಕೂಲಲ್ಲಿ ಎಲ್ಲರೂ ಕೂಡ ಅಪ್ಪ ಯಾರು ಅಪ್ಪ ಯಾರು ಅಂತ ಹೇಳಿ ಕೇಳ್ತಾರೆ. ನಿಮ್ಮ ಅಪ್ಪನ ಹೆಸರು ಏನು ಅಂತ ಕೇಳ್ತಾರೆ. ಅದಕ್ಕೆ ಹೇಳೋದಕ್ಕೆ ಆಗ್ತಾ ಇಲ್ಲ, ಎಷ್ಟು ಕಷ್ಟ ಆಗುತ್ತೆ ಗೊತ್ತಾ ನಮಗೆ ಅಂತ ಹೇಳಿ ನೇತ್ರ ಹೇಳ್ತಾ ಇರ್ತಾಳೆ. ಹಾಗೆಯೇ ನಿನ್ನನ್ನು ಇಲ್ಲಿ ಕರ್ಕೊಂಬರೋದಕ್ಕೆ ನನಗೆ ಭಯ ಇದ್ದಿದ್ದೇನು ಗೊತ್ತಾ? ನಾನು ನಮ್ಮ ಮನೆಯವರಿಗೆ ಹೆದ್ರಿ ನಿನ್ನನ್ನು ಕರ್ಕೊಂಬರ್ದೇ ಇದ್ದಿದ್ದು, ನಿನ್ನ ಮೇಲೆ ಪ್ರೀತಿ ಇಲ್ಲ ಅಂತ ಅಲ್ಲ ನೇತ್ರ ಅಂತ ಹೇಳಿ ರವಿ ಹೇಳ್ತಾ ಇರ್ತಾನೆ. ಇಲ್ಲ, ನನಗೆ ಗೊತ್ತು, ನೀವು ಈಗಲೂ ಕೂಡ ಬಂದಿರೋದು ಅಣ್ಣನ ಭಯಕ್ಕೋಸ್ಕರ, ನನ್ನ ಮೇಲಿನ ಪ್ರೀತಿಗಲ್ಲ. ನಿನಗೆ ಇಷ್ಟ ಇಲ್ಲ ಅಂತಂದರೆ ಇದ್ಯಾವುದು ಬೇಡ ನನಗೆ, ಇದೆಲ್ಲ ಶಾಸ್ತ್ರ ಗೀಸ್ತ್ರ ಏನೂ ಬೇಡ ನನಗೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹಾಗೆಯೇ ಆ ಹುಡುಗನೂ ಕೂಡ ನಿಮ್ಮನ್ನು ಅಪ್ಪ ಅಂತ ಯಾಕೆ ಕರಿಬಾರ್ದು ನಾನು? ಹೌದು ಅಮ್ಮ, ನೀನು ಯಾಕೆ ಹೇಳಿದೀಯಾ ಇವ್ರನ್ನೆಲ್ಲೂ ಕೂಡ ಅಪ್ಪ ಅಂತ ಕರಿಬೇಡ ಅಂತ, ಯಾಕಮ್ಮ ಅಂತ ಹೇಳಿ ಮಗು ಕೇಳುತ್ತೆ. ಆಗ ಆ ಮಗುಗೆ ಆನ್ಸರ್ ಕೊಡೋದಕ್ಕೆ ಇಬ್ಬರು ಕೈಯಿಂದನೂ ಸಹ ಆಗ್ತಾ ಇರೋದಿಲ್ಲ. ಅಯ್ಯೋ, ನಿಮಗೆ ನೋವಾಗೋ ರೀತಿ ಮಾತಾಡ್ಬಿಟ್ಟೆ, ನನ್ನನ್ನು ಕ್ಷಮಿಸ್ಬಿಡಿ. ನನ್ನ ಮನಸ್ಸಲ್ಲಿ ಇಷ್ಟು ವರ್ಷದಿಂದ ಬಚ್ಚಿಟ್ಕೊಂಡಂತಹ ನೋವು ಈ ರೀತಿ ಮಾತಾಗಿ ಹೊರಗೆ ಬಂತು ಅಷ್ಟೇ, ನನ್ನನ್ನು ಕ್ಷಮಿಸ್ಬಿಡಿ ಅಂತ ಹೇಳಿ ನೇತ್ರ ಕೇಳ್ತಾಳೆ. ಆಗ ರವಿ ಇದ್ದವನು, ನೀನು ಕ್ಷಮೆ ಕೇಳಬೇಡ ನೇತ್ರ, ನಾನು ಬೇಡ ಅಂದ್ರೂ ಕೂಡ ಹೆಣ್ಣಾಗಿ ನೀನು ನಿನಗಿದೆಲ್ಲ ಬೇಕು ಅಲ್ವಾ, ನಾನು ನಿನಗೆ ಬಳೆನ ತೊಡಿಸ್ತೀನಿ, ಇದನ್ನೆಲ್ಲ ನಾನು ಯಾವತ್ತೋ ಮಾಡಬೇಕಿತ್ತು ಅಂತ ಹೇಳಿ ರವಿನೂ ಕೂಡ ಕುತ್ಕೋ, ಬಳೆ ಶಾಸ್ತ್ರ ನಾನು ಮಾಡ್ತೀನಿ ಅಂತ ಹೇಳಿ ಕೂರಿಸ್ಕೊಂಡು ಬಳೆನ ತೊಡಿಸ್ತಾ ಇರ್ತಾನೆ. ಹಾಗೆ ನೇತ್ರನಿಗೆ ತುಂಬಾ ಖುಷಿ ಆಗ್ತಿರುತ್ತೆ. ಇನ್ನೊಂದು ಕಡೆ ಮಗು ತುಂಬಾ ಖುಷಿಯಾಗಿ ಕ್ಲಾಪ್ಸ್ನ ಹಾಕ್ತಾ ಇರುತ್ತೆ. ಹಾಗೆಯೇ ಈ ಕಡೆ ಅಜ್ಜಿ ಕಾವೇರಿಗೆ ಫೋನ್ ಮಾಡ್ತಾರೆ. ಕಾವೇರಿ ಅವ್ರ ಅಜ್ಜಿ ಫೋನ್ ಮಾಡ್ತಾ ಇದ್ದಾರೆ ಅಂತ ಹೇಳಿ, ಅಯ್ಯೋ ಅಜ್ಜಿ ಫೋನ್ ಮಾಡ್ತಿದ್ದಾರೆ ಅಂತ ಕಾವೇರಿನೂ ಕೂಡ ತುಂಬಾ ಫೋನನ್ನು ಖುಷಿಯಾಗಿ ಪಿಕ್ ಮಾಡ್ತಾಳೆ. ಹಾಗೆಯೇ ಅಜ್ಜಿ ಹೇಗಿದ್ದೀರಾ, ಊರಲ್ಲಿ ಅತ್ತೆ ಮಾವ ಗುಂಡ ಎಲ್ಲರೂ ಚೆನ್ನಾಗಿದ್ದಾರಾ ಅಂತ ಹೇಳಿ ವಿಚಾರಿಸ್ತಾ ಇದ್ದಾರೆ. ಹೌದಮ್ಮ, ನಾನೆಲ್ಲನೂ ಚೆನ್ನಾಗಿ ನೋಡ್ಕೊಳ್ತಾ ಇದ್ದೀನಿ, ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಹೇಳಿ ಅಜ್ಜಿನೂ ಕೂಡ ಹೇಳ್ತಾ ಇರ್ತಾರೆ. ಹಾಗೆಯೇ ನನಗಿಲ್ಲಿ ಅಗಸ್ತ್ಯ ಅವರು ಬಳೆಶಾಸ್ತ್ರನ ಮಾಡಿದ್ರು, ಇಲ್ಲೆಲ್ಲ ಮದುವೆ ಕೆಲಸಗಳು ಚೆನ್ನಾಗಿ ನಡೀತಾ ಇದೆಯಾ ಅಂತ ಹೇಳಿ ಅಜ್ಜಿ ಕೇಳಿದಾಗ, ಹೌದು ಎಲ್ಲನೂ ಚೆನ್ನಾಗಿ ನಡೀತಾ ಇದೆ. ಇಲ್ಲಿ ಅಜ್ಜಿ ಮತ್ತು ಮಾವ ಇಬ್ಬರು ಸೇರಿಕೊಂಡು ರೂಮಲ್ಲಿ ಗುಟ್ಟಾಗಿ ನಮ್ಮಿಬ್ಬರಿಗೂ ಕೂಡ ಬಳೆಶಾಸ್ತ್ರನ ಮಾಡಿಸಿದ್ರು ಅಂತ ಹೇಳಿ ಕಾವೇರಿನೂ ಕೂಡ ಹೇಳ್ತಾರೆ. ಅದನ್ನು ಕೇಳಿಬಿಟ್ಟು ಅಜ್ಜಿಗೆ ತುಂಬಾ ಖುಷಿ ಆಗ್ತಾ ಇರುತ್ತೆ. ಹೌದೇನಮ್ಮ, ಪುರೋಹಿತರು ಹೇಳಿರೋ ಹಾಗೆ ನೀನು ಯಾವತ್ತೂ ಕೂಡ ಅಗಸ್ತ್ಯನ ಜೊತೆಗೆ ಇರಬೇಕು, ನೀನು ಅಗಸ್ತ್ಯನ ಬಿಟ್ಟು ದೂರ ಹೋಗೋ ಹಾಗೆ ಇಲ್ಲ, ಅಗಸ್ತ್ಯನ ಹತ್ರ ನೀನು ಇರಬೇಕು ಅಂತ ಹೇಳಿ ಹೇಳ್ತಾರೆ. ಆಯಿತು ಅಜ್ಜಿ, ನಾನು ಹಾಗೆ ಮಾಡ್ತೀನಿ ಅಂತ ಕಾವೇರಿನೂ ಹೇಳ್ತಾರೆ. ಆ ಕಾವೇರಿ ಹಾಗೆ ಗುಂಡನ್ ಕರ್ಕೊಂಡು ನೀವು ಮತ್ತೆ ಒಂದು ವಾರ ಮುಂಚೆನೇ ಅಲ್ಲಿಗೆ ಬರಬೇಕು ಅನ್ನೋ ಪ್ಲ್ಯಾನ್ ಮಾಡಿದ್ದಾಳೆ, ಒಂದು ನಾಲ್ಕು ದಿವಸ ಅಲ್ಲಿ ಉಳ್ಕೋಬೇಕು ಅಂತ ಹೇಳಿ ಮಾತಾಡ್ತಾ ಇದ್ಲು ಅಂತ ಹೇಳಿ ಅಜ್ಜಿ ಹೇಳ್ತಾರೆ. ಅಯ್ಯೋ ಅಜ್ಜಿ, ಅತ್ತೆ ಇಲ್ಲಿಗೆ ಬರ್ತಾರಾ, ಸರೋ ಸರೋಜತ್ತೆ ಇಲ್ಲಿಗೆ ಬಂದರೆ ಗೊತ್ತಾಗಲ್ವಾ ಏನಾಗುತ್ತೆ ಅಂತ ಹೇಳಿ, ಇಲ್ಲಿ ತುಂಬಾ ಎಡವಟ್ಟುಗಳಿದೆ, ಇಲ್ಲೇ ಪರಿಸ್ಥಿತಿ ಅವ್ರಿಗೆ ಏನಾದರೂ ಗೊತ್ತಾಯಿತು ಅಂದರೆ ಕತೆ ಮುಗ್ದೋಯ್ತು ಅಂತ ಹೇಳಿ ಗಾಬರಿಯಾಗಿ ಹೇಳ್ತಾಳೆ. ಇಲ್ಲ, ನೀನೇನು ಯೋಚನೆ ಮಾಡಬೇಡ, ನಾನು ಆದಷ್ಟು ಎಷ್ಟಾಗುತ್ತೋ ಅಷ್ಟನ್ನು ತಡೆಯೋದಕ್ಕೆ ಪ್ರಯತ್ನ ಪಡ್ತೀನಮ್ಮ ಅಂತ ಹೇಳಿ ಫೋನನ್ನು ಕಟ್ ಮಾಡ್ತಾರೆ. ಅಲ್ಲಿಗೆ ಅಗಸ್ತ್ಯನೂ ಕೂಡ ಬರ್ತಾರೆ. ಹೆಂಡ್ತಿ, ಇವತ್ತು ಬಳೆಶಾಸ್ತ್ರ ಆಯ್ತಲ್ಲ, ಅಜ್ಜಿ ನಿಮಗೆ ನಮ್ಮಿಬ್ಬರಿಗೂ ಕೂಡ ಬಳೆಶಾಸ್ತ್ರನ ಮಾಡಿಸಿದ್ರಲ್ವ, ತುಂಬಾ ಖುಷಿ ಆಯಿತು, ನಿಮ್ಮ ಕೈಗೆ ನನಗೆ ಬಳೆ ಹಾಕಿದ್ದಕ್ಕೆ ಎಷ್ಟು ಖುಷಿ ಆಯಿತು ಗೊತ್ತಾ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹೌದು ರೀ, ಖುಷಿ ಆಯಿತು ಅಂತ ಹೇಳಿ ಕಾವೇರಿನೂ ಕೂಡ ಹೇಳ್ತಾಳೆ ಸಪ್ಪೆ ಮುಖ ಇಟ್ಕೊಂಡು. ಯಾಕೆ ಬಳೆ ಇಷ್ಟ ಆಗಲಿಲ್ವಾ ನಿಮಗೆ ಅಂತ ಹೇಳಿ ಕೇಳಿದಾಗ, ಅಲ್ಲ ಬಳೆದಲ್ಲ ಬೇರೆ ಅಂತಂದಾಗ ಬೇರೆ ಏನು ಅಂತ ಹೇಳಿ ಅಗಸ್ತ್ಯ ಕೇಳಬೇಕಾದ್ರೆ, ಹೌದು ತವ್ರ ಮನೆಯಿಂದ ನಮ್ಮ ಅತ್ತೆ ಗುಂಡನ್ನು ಕರ್ಕೊಂಡು ಒಂದು ನಾಲ್ಕು ದಿವಸ ಇಲ್ಲಿ ಇರಬೇಕು ಬರಬೇಕು ಅಂತ ಹೇಳಿ ಮಾತಾಡ್ತಿದ್ರಂತೆ. ನೋಡಿ ನಂದು ಅದೃಷ್ಟ ಹೇಗಿದೆ, ತವ್ರ ಮನೆಯಿಂದ ಯಾರಾದರೂ ಬರ್ತಾರೆ ಅಂದರೆ ಖುಷಿ ಪಡಬೇಕು, ಅಂಥದ್ರಲ್ಲಿ ನಾನು ಆತಂಕದಲ್ಲಿ ಇದ್ದೀನಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಯ್ಯೋ ಇದಿನ್ನೂ ನನಗೂ ಕಷ್ಟ ಆಗ್ತಾಯಿದೆ, ಅವತ್ತಿಂದ ಇವತ್ತಿನ ತನಕ ಅಲ್ಲೂ ಸುಳ್ಳು ಹೇಳ್ಕೊಂಡು ಇಲ್ಲೂ ಸುಳ್ಳು ಹೇಳ್ಕೊಂಡು ಇದೆಲ್ಲ ತುಂಬ ಕಷ್ಟ ಆಗ್ತಾಯಿದೆ, ಆದರೆ ಇದಕ್ಕೆ ನೀವು ಬೇಜಾರಾಗಿದ್ದೀರಾ, ಇದನ್ನೆಲ್ಲ ಹೇಗೋ ನಿಭಾಯಿಸಿದ್ರಾಯ್ತು ಹೆಂಡ್ತಿ, ನೀವು ಬೇಜಾರು ಮಾಡ್ಕೋಬೇಡಿ, ಇವತ್ತಿನ ಖುಷಿನ ನೀವು ಹಾಳು ಮಾಡ್ಕೋಬೇಡಿ, ನೀವು ಯಾವಾಗಲೂ ಕೂಡ ಖುಷಿ ಖುಷಿಯಾಗಿ ಇರಬೇಕು, ಅದನ್ನೆಲ್ಲನೂ ನಾವು ಸ ಫೇಸ್ ಮಾಡೋಣ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಇನ್ನೊಂದು ಕಡೆ ಅಂಬಿಕಾ, ಅನಿಕಾ, ವೃಂದ ಹಾಗೆ ವಿವೇಕ ನಾಲ್ಕು ಕೂಡ ಜನನೂ ಕೂಡ ಟೆರೆಸ್ ಮೇಲೆ ಇರ್ತಾರೆ. ಅಯ್ಯೋ ಫೋನ್ ಬೇರೆ ಬಿಟ್ಟು ಬಂದುಬಿಟ್ಟೆ, ಫೋನಾರ ಮಾಡ್ಬೋದಿತ್ತು ಅಂತ ಹೇಳಿ ಎಲ್ಲರೂ ಕೂಡ ತುಂಬಾ ಗಾಬರಿಯಾಗೇ ಇರ್ತಾರೆ. ಅಲ್ಲಿಗೆ ಶಶಿ ಬರ್ತಾರೆ. ಶಶಿ ಬಂದುಬಿಟ್ಟು ಇಲ್ಲೇನು ಮಾಡ್ತಿದ್ದೀರಾ ನೀವೆಲ್ಲರೂ, ಇಲ್ಲೇನು ಮಾಡ್ತಿದ್ದೀರಾ ಅಂತ ಹೇಳಿ ಕೇಳ್ತಾರೆ. ನಿಮ್ಮನ್ನ ಮನೆ ತುಂಬ ಹುಡುಕ್ತೆ, ನೀವೆಲ್ಲೂ ಕಾಣಿಸ್ಲಿಲ್ಲ ಅಂತ ಹೇಳಿ ಇಲ್ಲಿ ಇರ್ಬೋದೇನೋ ಅಂತ ಹೇಳಿ ನಾನು ಬಂದೆ ಅಂತ ಹೇಳಿ ಶಶಿ ಬರ್ತಾನೆ. ರೀ ಅದು ಅದು ನಮ್ಮನ್ನು ಯಾರೋ ಪಾಪಿಗಳು ನಮ್ಮನ್ನ ಇಲ್ಲಿ ಕೂಡಕ್ಕೆ ಹೋಗಿದ್ದಾರೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಯಾರು ಕೂಡ ಆಗ್ತಾರೆ, ಯಾಕೆ ನೀವು ಇಲ್ಲಿಗೆ ಯಾಕೆ ಬಂದ್ರಿ, ಅಷ್ಟು ನೀವು ಇಲ್ಲೇನು ಮಾಡ್ತಿದ್ದೀರಾ ಅಂತ ಮತ್ತೆ ಕೇಳಿದಾಗ, ಅಯ್ಯೋ ಆ ನಾಣಿ ನಾಣಿ ಮನೆಗೆ ಹೋದ ಹುಡುಗ ಬಂದಿದೆಯಲ್ಲ ಚಿಕ್ಕ ಹುಡುಗ, ಆ ಹುಡುಗ ಹೇಳ್ತು ಅಪ್ಪ ಅಗಸ್ತ್ಯ ಇಲ್ಲಿದ್ದಾನೆ, ನಿಮ್ಮನ್ನೆಲ್ಲರನ್ನೂ ಕರೀತಿದ್ದಾನೆ ಅಂತ ಹೇಳಿದ್ದಕ್ಕೆ ನಾವು ಬಂದ್ವಿ. ಅಯ್ಯೋ ಆ ಹುಡುಗನ ಮಾತು ಕೇಳ್ಕೊಂಡು ಬಂದ್ರಾ, ಅವನು ಹೇಳಿದ್ದೇನೋ ಈ ಹುಡುಗ ಹೇಳಿದ್ದೇನೋ ಸರಿ ಹೋಯ್ತು ಅಂತ ಹೇಳಿ ಹೇಳಿದಾಗ, ಹೌದು ಆ ಹುಡುಗ ಇನ್ನೂ ಚಿಕ್ಕ ಹುಡುಗ, ಆ ಹುಡುಗನ ಮಾತಿಗೆ ಬೇಜಾರು ಆಗೋದು ಬೇಡ ಬನ್ನಿ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಅಲ್ಲಿಂದ ಬರ್ತಾರೆ. ಇನ್ನು ಅಂಬಿಕಾ ಮಲ್ಕೊಂಡಿರ್ತಾರೆ. ಮಲ್ಕೊಂಡಾಗ ಈ ಕಡೆ ಅನಿಕಾ ಅವ್ರ ಅಜ್ಜಿ ಎಲ್ಲ ಶಾಸ್ತ್ರಗಳನ್ನು ಕೂಡ ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ, ನೀನು ಅವಳ ಹತ್ರ ಕ್ಷಮೆ ಕೇಳಿಲ್ಲ ಅಂತಂದರೆ ಅಂತ ಹೇಳಿ ವೃಂದನಿಗೆ ವಾರ್ನ್ ಮಾಡಿರ್ತಾರಲ್ಲ, ಅದನ್ನು ನೆನ್ಸು ಮಾಡ್ಕೊಳ್ತಾರೆ. ನನ್ನ ಒಂದು ಆಸೆ ಖುಷಿ ಖುಷಿ ಇವ್ರಿಗೆ ಯಾವುದೂ ನೆನಪು ಬರ್ತಿಲ್ಲ, ನನ್ನ ಮದುವೆ ಇವ್ರಿಗೆ ಇಂಪಾರ್ಟೆಂಟ್ ಆಗ್ತಿಲ್ಲ ಅಂತ ಹೇಳಿಬಿಟ್ಟು ಮೇಣ ಹಾಕ್ಯಣೋದಕ್ಕೆ ಹೋಗ್ತಾ ಇದ್ದಾಳೆ ಅನ್ನೋ ರೀತಿ ಅಂಬಿಕಾ ಕನ್ಸು ಕಾಣ್ತಾಳೆ. ಅನಿಕಾ ಬೇಡ ಬೇಡ, ಈ ಕೆಲಸ ಮಾಡಬೇಡ ಅನಿಕಾ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಅಂಬಿಕಾ ನಿದ್ದೆಗಣ್ಣಲ್ಲಿ ಎದ್ದು ಆ ರೀತಿ ಕೂಗಾಡೋದಕ್ಕೆ ಪಕ್ಕದಲ್ಲೇ ಇದ್ದಂತಹ ಶಶಿ, ಅಂಬಿಕಾ ಏನಾಯಿತು, ಏನಕ್ಕೆ ಈ ರೀತಿ ಕೂಗ್ತಾ ಇದೀಯಾ, ಇದ್ದೋ ಎಚ್ಚರ ಮಾಡ್ಕೋ ಎಚ್ಚರ ಮಾಡ್ಕೋ ಅಂತ ಹೇಳ್ತಾ ಇರ್ತಾರೆ. ಬೇಡ ಅನಿಕಾ ಬೇಡ, ಈ ರೀತಿ ಮಾಡ್ಕೋಬೇಡ ಅಂತಲೂ ಕೂಡ ಮತ್ತೆ ಹೇಳ್ತಾ ಇರ್ತಾರೆ. ತಗೋ ಫಸ್ಟು ನೀರು ಕುಡಿ, ಎಚ್ಚರ ಆಗು, ಏನಾಗಿದೆ ನಿನಗೆ ಅಂತ ಕೇಳಿದಾಗ ನಮ್ಮ ಅನಿಕಾ ಆಗಿರೋ ಘಟನೆನೆಲ್ಲ ನೆನೆಸ್ಕೊಂಡು ತುಂಬಾ ಡಿ ಡಿಸಪಾಯಿಂಟ್ ಆಗಿದ್ದಾಳೆ. ಹಾಗೆಯೇ ಅವಳು ಸೂಸೈಡ್ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾ ಇದ್ಲು ಅಂದಾಗ ಏನು ಹೇಳ್ತಾ ಇದೀಯಾ, ನಮ್ಮ ಮನೆ ಮಕ್ಳು ಯಾಕೆ ಕೆಲಸ ಮಾಡ್ತಾರೆ, ಅದರಲ್ಲೂ ಅನಿಕಾ ಎಷ್ಟು ಸ್ಟ್ರಾಂಗ್ ಅಂತ ಗೊತ್ತಲ್ವಾ, ಅವಳು ಒಂಟಿಯಾಗಿ ನಿಂತ್ಕೊಂಡು ಬಿಸ್ನೆಸ್ನ ನಡೆಸೋಂಥ ಹುಡುಗಿ, ಅವಳು ಈ ಕೆಲಸ ಮಾಡೋದಕ್ಕೆ ಸಾಧ್ಯನೇ ಇಲ್ಲ, ನೀನು ಈ ರೀತಿ ಎಲ್ಲ ಯೋಚನೆ ಮಾಡಬೇಡ ಅಂತ ಹೇಳಿದಾಗ ಆರಾಮಾಗಿ ನಿದ್ದೆ ಮಾಡು ಅಂತ ಹೇಳಿ ಶಶಿ ಹೇಳ್ತಾ ಇರ್ತಾರೆ. ಆ ಕಾವೇರಿ ನಮ್ಮ ಮನೇಲಿ ಇರೋವರೆಗೂ ನನಗೆ ನಿದ್ದೆ ಬರೋದಿಲ್ಲ ಅಂತ ಹೇಳಿ ಕಾವೇರಿಗೆ ಬೈಯೋದಿಕ್ಕೆ ಶುರು ಮಾಡ್ತಾಳೆ. ನೋಡು, ಹೆಂಡ್ತಿ ಏನೋ ಗಾಬರಿಯಾಗಿ ಕೆಟ್ಟ ಕನಸನ್ನು ಕಂಡಿದ್ದಾಳೆ ಅಂತ ಹೇಳಿ ಎದ್ದು ನಾನು ನೀರು ಕುಡಿಸಿ ಸಮಾಧಾನ ಮಾಡೋದಿಕ್ಕೆ ಅಂತ ಹೋದರೆ ನಿನ್ನಿದ್ದೆ ಹಾಳು ಮಾಡ್ಕೊಳ್ಳೋದು ಅಲ್ಲದೆ ನನ್ನಿದ್ದೆನೂ ಹಾಳು ಮಾಡಿ ಆ ಕಾವೇರಿನ ಬೈತಾ ಕೂತ್ಕೊಂಡಿದ್ಯಾ, ಇದಾ ಮಾಡೋದು ನೀನು, ಭಗವಂತ ಎಲ್ಲಪ್ಪ ಇದೆಯಾ, ನೀನೇ ಕಾಪಾಡಬೇಕು ಅಂತ ಹೇಳಿಬಿಟ್ಟು ಶಶಿ ಎಸಿನ ಜಾಸ್ತಿ ಮಾಡು, ನಾನು ಮಲ್ಕೊಳ್ತೀನಿ ಅಂತ ಹೇಳಿ ಮಲ್ಕೊಳ್ತಾನೆ. ಇಂಥ ಬೇಜವಾಬ್ದಾರಿ ಅಪ್ಪ ಇದ್ದರೆ ಏನು ಮಾಡೋದಕ್ಕಾಗಲ್ಲ, ನಾನೇ ಮಾಡ್ತೀನಿ. ಆ ಕಾವೇರಿನ ಈ ಮನೆಯಿಂದ ಆಚೆ ಓಡಿಸೋವರೆಗೂ ನನಗೆ ನಿದ್ದೆ ಬರೋದಿಲ್ಲ, ಆ ಕಾವೇರಿನ ಓಡಿಸ್ಬಿಟ್ಟು ನಾನು ಆರಾಮಾಗಿ ನಿದ್ದೆ ಮಾಡ್ತೀನಿ ಅಂತ ಹೇಳಿ ಅನಿಕಾ ಹೇಳ್ಕೊಂಡು ಮಂಕೊಂತಾಳೆ. ಇನ್ನೊಂದು ಕಡೆ ಅಗಸ್ತ್ಯ ಟೆರೆಸ್ ಮೇಲೆ ಇರ್ತಾನೆ. ಅಲ್ಲಿಗೆ ವೃಂದ ಬರ್ತಾರೆ. ವೃಂದ ಬಂದ್ಬಿಟ್ಟು ಅಗಸ್ತ್ಯ ಅಗಸ್ತ್ಯ ನಿಮ್ಮ ಹತ್ರ ಸ್ವಲ್ಪ ಮಾತಾಡಬೇಕಿತ್ತು ಅಂತ ಹೇಳಿ ಹೇಳ್ತಾರೆ. ಹಾಂ ಹೇಳಿ ವೃಂದ ಅಂತ ಹೇಳಿ ಕೇಳಿದಾಗ, ಬೆಳಿಗ್ಗೆ ಆಗಿರೋದಕ್ಕೆ ನೀವೆಲ್ಲರೂ ಕೂಡ ಬೇಜಾರು ಮಾಡ್ಕೊಂಡಿದ್ದೀರಾ, ನನಗೂ ಕೋಪ ಬಂದು ಆ ರೀತಿ ಎಲ್ಲ ಮಾಡಿದೆ, ನೀವೆಲ್ಲರೂ ಕೂಡ ನನ್ನ ಮೇಲೆ ಕೋಪ ಮಾಡ್ಕೊಂಡಿದ್ದೀರಾ, ನನ್ನನ್ನು ಯಾಕೆ ಈ ರೀತಿ ಮಾಡಿದೆ ಅಂತಲೂ ಕೂಡ ನೀವು ಅರ್ಥ ಮಾಡ್ಕೊಂಡಿಲ್ಲ, ಇನ್ಕ್ಲೂಡ್ ನೀವು ಕೂಡ. ನಾನು ಎಂದೂ ಕೂಡ ಈ ಬಳೆ ಗಿಳೆ ಅಂತ ಎಲ್ಲ ತೊಡ್ಕೊಂಡಿದ್ದವಳೇ ಅಲ್ಲ, ಆದರೆ ಇವತ್ತು ಫಸ್ಟ್ ಟೈಮ್ ನಿನ್ನ ಕೈಯಲ್ಲಿ ಬಳೆ ತೊಡಸ್ಕೋಬೇಕು ಅಂತ ಆಸೆ ಪಟ್ಟೆ, ಆದರೆ ಅದು ಯಾವುದೂ ಆಗಲಿಲ್ಲ, ನನಗೆ ತುಂಬಾ ಕಷ್ಟ ಆಯಿತು, ಅದು ಯಾವುದನ್ನು ಕೂಡ ನೀವು ಅರ್ಥನೇ ಮಾಡ್ಕೊಂಡಿಲ್ಲ ಅಗಸ್ತ್ಯ. ಹೋಗ್ಲಿ, ನೀವಾದರೂ ಅರ್ಥ ಮಾಡ್ಕೊಂಡಿದ್ದೀರಾ ಅಂದ್ಕೊಂಡ್ರೆ ನೀವು ಅರ್ಥ ಮಾಡ್ಕೊಂಡಿಲ್ಲ, ಅದರಿಂದ ನೀವು ಬೇಜಾರು ಮಾಡ್ಕೊಂಡಿದ್ದೀರಾ ಅಲ್ವಾ, ನನ್ನ ಕ್ಷಮಿಸ್ಬಿಡಿ ಅಂತ ಹೇಳಿ ಕ್ಷಮೆ ಕೇಳ್ತಾಳೆ. ಈಗ ನೀವು ಕ್ಷಮೆ ಕೇಳೋದ್ರಿಂದ ಏನೂ ಅರ್ಥ ಇಲ್ಲ ಅಂತ ಹೇಳಿ ಅಗಸ್ತ್ಯನು ಹೇಳಿದಾಗ, ಅಲ್ಲ ನಾನು ನಿನ್ನನ್ನು ತುಂಬಾ ಪ್ರೀತಿ ಮಾಡ್ತಾ ಇದ್ದೀನಿ ಅಗಸ್ತ್ಯ, ನನ್ನ ಫೀಲಿಂಗ್ಸು ನಿನಗೇನು ಅರ್ಥ ಆಗ್ತಾ ಇಲ್ಲ ಅಲ್ವಾ, really I love you, I love you Agastya ಅಂತ ಹೇಳ್ತಾರೆ. ಈ ಮಾತನ್ನು ಕೇಳಿಸ್ಕೊಂಡಂಥ ಅಗಸ್ತ್ಯ ಶಾಕಾಗಿ ನಿಂತ್ಕೊಂಡ್ಬಿಟ್ಟಿರ್ತಾನೆ. ಅಗಸ್ತ್ಯ ನಾನು ಯಾವತ್ತೂ ಕೂಡ ನಿಮ್ಮನ್ನು ಬಿಟ್ಟಿರೋದಿಲ್ಲ ಅಂತ ಹೇಳ್ಬಿಟ್ಟು ವೃಂದ ಅಲ್ಲಿಂದ ಹೋಗ್ತಾಳೆ. ಇನ್ನು ಕಾವೇರಿ ಇದೆಲ್ಲನೂ ಕೂಡ ಕೇಳಿಸ್ಕೊಳ್ತಾ ಅಲ್ಲೇ ಮರಿಯಾಗಿ ನಿಂತ್ಕೊಳ್ತಾಳೆ. ಇವಳು ನಾನು ಈ ರೀತಿ ಮಾಡ್ತಾ ಇದ್ದೀನಿ ಅಂತ ಹೇಳಿಬಿಟ್ಟು ತುಂಬಾ ಡಿಸಪಾಯಿಂಟ್ ಆಗ್ತಾ ಇದ್ದಾಳೆ, ನಾನು ಈ ರೀತಿ ಮಾಡಬಾರ್ದು ಅಂತ ಹೇಳಿ ಅಗಸ್ತ್ಯ ಯೋಚನೆ ಮಾಡ್ತಾ ಇರ್ತಾನೆ. ಮುಂದೆ ಕಾವೇರಿ ಬರ್ತಾಳೆ. ಕಾವೇರಿ ಬಂದ್ಬಿಟ್ಟು ತುಂಬಾ ಡೀಪಾಗಿ ಗಂಡನ ನೋಡಿಕೊಂಡು ಸಪ್ಪೆ ಮುಖನ ಮಾಡಿಕೊಂಡು ನಿಂತ್ಕೊಂಡ್ಬಿಟ್ಟಿರ್ತಾಳೆ. ಹಾಗೆ ಅಗಸ್ತ್ಯನ ಬಂದು ಹಗ್ ಮಾಡ್ಕೊತಾಳೆ. ಇಬ್ಬರು ಕೂಡ ಬೇಜಾರಲ್ಲೇ ನಿಂತ್ಕೊಂಡಿರ್ತಾರೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತದೆ ಸ್ನೇಹಿತರೆ. ಮುಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅನ್ನೋದನ್ನು ತಪ್ಪದೇ ವೀಕ್ಷಿಸೋಣ. ಅಲ್ಲಿವರೆಗೂ take care and bye bye. Thank you for watching.